Friends, welcome back to serial Sante ಬುಧವಾರದ ಸಂಪೂರ್ಣ ಸಂಚಿಕೆ. ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಶ್ರುತಿ ಮತ್ತು ರವಿ ಇಬ್ಬರೂ ಬೈಕಲ್ಲಿ ಬರ್ತಾ ಇರ್ತಾರೆ. ಮನೆ ಹತ್ರ ಬಿಟ್ಬಿಟ್ಟು ಹೊರಡ್ತಾನೆ. ಸರಿ, ನಾನು ಹೊರಡ್ತೀನಿ ಅಂದರೆ ಸಂಜೆ ನಾನು ಕಾಲ್ ಮಾಡ್ತೀನಿ, ಪಿಕ್ ಮಾಡೋಕ್ಕೆ ಬಾ ಅಂತ ಹೇಳ್ತಾಳೆ. ಸಂಜೆನೂ ಸಿಗಬೇಕಾ ಅಂದರೆ ನೀನೇನಾದರೂ ಕಾಲ್ ಪಿಕ್ ಮಾಡಿ ಬರದೇ ಇರು, ನಿಂಗೆ 3 ದಿನ ನಿನ್ನ ಫೋನ್ ನಾನು ತೆಗಿಯಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಬಂದು ರೌಡಿಗಳು ಅಟ್ಯಾಕ್ ಮಾಡಿ ಇದು ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬಂದು ನೀವೇ ರಾಂಗ್ ರೂಟಲ್ಲಿ ಬಂದಿದ್ದು ಅಂದರೆ, ನೀನು ರಾಂಗ್ ರೂಟಲ್ಲಿ ಬಂದಿದ್ದು, ನಾವಿರೋದೇ ರಾಂಗ್ ರೂಟಲ್ಲಿ ಬರೋದಕ್ಕೆ ಅಂದಾಗ, ಓ ಗೊತ್ತಾಯಿತು ನೀವು ಜಗಳ ಮಾಡಬೇಕು ಅಂತಲೇ ನಿಂತಿದ್ದೀರಾ ಅಂತ ಹೇಳಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆಯೇ ಹಿಂದೆಯಿಂದ ಒಂದು ರೌಡಿ ಬಂದು ಹೊಡೆದು ಸೂರ್ಯನ ರವಿ ಮೇಲೆ ಅಟ್ಯಾಕ್ ಜೋರಾಗಿರುತ್ತೆ. ಆದರೆ ಅಷ್ಟರೊಳಗಾಗಿ ಸೂರ್ಯ ಬಂದು ಬರ್ತಾನೆ, ಕಾರಲ್ಲಿ ಹೋಗ್ತಾ ಇರ್ತಾನೆ. ನೋಡಿ ಬಂದು ತಮ್ಮನ್ನು ಕಾಪಾಡ್ಕೋತಾನೆ. ಮತ್ತು ಇನ್ನೊಂದು ರೌಡಿನ ಓಡಿಸ್ಕೊಂಡು ಹೋದಾಗ ಅಲ್ಲಿ ರೌಡಿ, ನೀನು ಇವ್ರ ಮಗ ತಮ್ಮ ಅಲ್ವೇನೋ, ನಿಮ್ಮ ಅಣ್ಣ ಹೇಳ್ತಿದ್ದ ನೀನು ಕೆಟ್ಟ ದಾರಿಯಲ್ಲಿ ಇದೆಯಾ ಅಂತ ಅಂದರೆ, ನನ್ನ ತಮ್ಮನ ಯಾಕೋ ಹೊಡಿತಾ ಇದ್ದೀನಿ, ಅಣ್ಣ ದೇವ್ರಣೆ ಗೊತ್ತಿಲ್ಲ ನನಗೆ ಇವನು ನಿನ್ನ ತಮ್ಮ ಅಂತ, ನಮಗೆ ಒಬ್ಬರು ಅವ್ರು ರೈಲ್ವೆ ಇದರಲ್ಲಿದ್ದಾರೆ, ಅವ್ರು ಕೊಟ್ಟಿದ್ದು ಡೀಲು ಅಂತ ಹೇಳ್ತಾರೆ. ರೈಲ್ವೆ ಇದರಲ್ಲ ಯಾರು ಅಂದರೆ, ಓ ನಮ್ಮ ಅಪ್ಪನಿಗೆ ಇದು ಮಾಡಿದ್ನಲ್ಲ, ನನ್ನ ತಮ್ಮನ ಮೇಲೇ ಚೂ ಬಿಟ್ಟಿದ್ದಾನ ಅಂತ ಹೇಳಿ ಕರ್ಕೊಂಡು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿದ್ದು ಹೋದಂಗೆ ವಾಸುದೇವ್ ಒಂದು ಬಿಡ್ತಾನೆ. ವಾಸುದೇವ್ ಬಿಟ್ಟು ರವಿ ಎಷ್ಟೇ ತಡೆದ್ರೂ ಇರೋದೇ ಇಲ್ಲ. ಯಾಕೋ ರೌಡಿ ನನ್ನ ಗಂಡನ ಮೇಲೆ ಕೈ ಮಾಡಿದೆ ಅಂದರೆ, ನಮ್ಮಪ್ಪನ ಕೊಟ್ಟಿದ್ದ ಕಾಟ ಸಾಲದು ಅಂತ ಇವಾಗ ನನ್ನ ತಮ್ಮನ ಮೇಲೆ ಇದು ಮಾಡಿದ್ದೀರಾ, ನನ್ನ ತಮ್ಮ ಯಾವುದೇ ತಪ್ಪು ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾನೆ. ಆಗ ಅವರು ವಾಸುದೇವ್ ಅವ್ರ ಹೆಂಡ್ತಿ ಹೇಳ್ತಾರೆ, ನಿನ್ನ ತಮ್ಮ ಏನೂ ತಪ್ಪೇ ಮಾಡಲ್ವಾ, ನನ್ನ ಮಗಳ ಜೊತೆ ಓಡಾಡಬೇಡ ಅಂದರೂ ಓಡಾಡ್ತಾ ಇದ್ದಾನೆ, ಕೇಳು ನಿನ್ನ ತಮ್ಮನ್ನ ಅಂತಾರೆ. ಆಗ ವಾಸುದೇವ್ ನಾನು ವಾರ್ನಿಂಗ್ ಕೊಟ್ಟಿದ್ರು ಕೂಡ ಓಡಾಡ್ತಾನೆ ಇದ್ದಾರೆ ಅಂತಾರೆ. ಆಗ ನೀನು ನನ್ನ ತಮ್ಮ ಆ ಥರದನ್ನೆಲ್ಲ ನೀವೇ ಸುಳ್ಳು ಹೇಳ್ತಾ ಇದ್ದೀರಾ ಅಂದರೆ, ಆಗ ವಾಸುದೇವ್ ಅವ್ರ ಹೆಂಡ್ತಿ ಹೇಳ್ತಾರೆ, ನೀವು ಅವನ ಮುಖ ನೋಡು, ಅವ್ನ ತಲೆ ತಗ್ಗಿಸ್ಕೊಂಡು ನಿಂತಿದ್ದಾನೆ, ಹೀಗೆ ನಾವೆಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅಂತ ಹೇಳಿ, ಸರಿ ಬಿಡೋ, ರವಿ ಬಂದು ಕರ್ಕೊಂಬಂದ್ಬಿಡ್ತಾನೆ. ಬಿಡೋ ಬಿಡೋ ಅಂತ ಹೇಳಿದ್ರು ಅವ್ನು ಬಿಡೋದೇ ಇಲ್ಲ, ಆಚೆ ಕರ್ಕೊಂಬರ್ತಾನೆ. ಆಗ ಒಂದು ನಿಮಿಷ ರವಿ, ಅವ್ರು ಏನು ಹೇಳಿದ್ರು ಅವ್ರ ಮಗಳ ಜೊತೆ ನೀನು ಓಡಾಡ್ತಾ ಇದೀಯಾ, ನಿಂಗೆ ಯಾವಾಗೋ ಈ ಥರ ಬುದ್ಧಿ ಬಂತು ಅಂತಾನೆ. ಆಗ ಇಲ್ಲ, ಶ್ರುತಿ ತುಂಬ ಒಳ್ಳೆಯವಳು ಅಂತಾನೆ. ನಿನ್ನ ಜೈಲಲ್ಲಿ ಇರಬೇಕಾದ್ರೆಲ್ಲ ಓಡಾಡಿದ್ಲಲ್ಲ, ಓ ಆ ಹುಡುಗಿನ ತುಂಬ ಒಳ್ಳೆಯವಳು, ಆದರೂ ನೀನು ಅವಳ ಸಹವಾಸ ಬೇಡ ನಮಗೆ, ನಮ್ಮ ಅಪ್ಪನಿಗೆ ಅವಮಾನ ಮಾಡಿದ್ದಾರೆ ಕಣೋ ಇವರು, ನನಗೆ ಬೇರೆ ಯಾರ ಮಗಳಾಗಿದ್ರೂ ಏನು ಇಷ್ಟಪಡೋದು ಇದಲ್ಲ, ಆದರೆ ನಮ್ಮ ಅಪ್ಪನಿಗೆ ಅವಮಾನ ಆಗಿರೋ ಜಾಗದಲ್ಲಿ ನೀನು ಇದು ಮಾಡಬಾರ್ದು ಅಂತ ಹೇಳ್ತಾನೆ. ಹಾಗೆ ಫ್ರೆಂಡ್ಶಿಪ್ ನೀನು ಕಟ್ ಮಾಡಿಬಿಡು ಅಂತ ಹೇಳಿದ್ರೆ ಬೇಜಾರಾಗುತ್ತೆ, ಲವ್ವು ಫ್ರೆಂಡ್ಶಿಪ್ಪು ಅವೆಲ್ಲ ಬೇಡ, ಇವ್ರು ಸರಿಯಿಲ್ಲ ಕಣೋ, ನಮ್ಮ ಅಪ್ಪನಿಗೆ ಅವಮಾನ ಆಗಿದೆ ಅಂತ ಒತ್ತಿ ಒತ್ತಿ ಹೇಳ್ತಾನೆ. ಹಾಗೆಯೇ ಮತ್ತೆ ಹೊರಡಬೇಕಾದ್ರೆ ವಾಪಸ್ ಬಂದು, ನೋಡು ರವಿ, ನಿಂಗೆ ಮತ್ತೆ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ನಾನು ಇಷ್ಟು ಹೇಳಿದ್ಮೇಲೂ ನೀನೇನಾದರೂ ಮುಂದುವರೆದಿದ್ಯಾ ಅಂತ ನನಗೆ ಗೊತ್ತಾದರೆ ರೌಡಿಗಳನ್ನೇನು ಕಳಿಸೋದು ಬೇಡ, ನಾನೇ ಬಂದು ನಿನ್ನ ಮುರಿದು ಬಿಡ್ತೀನಿ ಅಂತ ಹೇಳ್ತಾನೆ. ಹೇಳಿ ಅಲ್ಲಿಂದ ಹೊರಡ್ತಾನೆ. ಹಾಗೆ ಶ್ರುತಿ ಬಂದು ಫೋನ್ ಮಾಡ್ತಾನೆ ಇರ್ತಾಳೆ, ಕಾಲ್ ಕಟ್ ಮಾಡ್ತಾನೆ. ರವಿ ಕಾಲ್ ಕಟ್ ಮಾಡಿದ್ಮೇಲೆ ನಿಂಗಿರು ಮಾಡ್ತೀನಿ ಅಂತ ಹೇಳಿ ಮೀನನ್ನು ಕಾಲ್ ಮಾಡ್ತಾಳೆ. ಮೀನಾ ಹತ್ರ ಮಾತಾಡ್ತಾ ಇರ್ತಾಳೆ. ಮೀನಾ ಹತ್ರ ಮಾತಾಡಿದಾಗ ನಿಮ್ಮದು ಊಟ ಆಯಿತಾ? ಇನ್ನೂ ಇಲ್ಲ ಮಾಡಿಲ್ಲ, ನಿಮ್ದು ಆಯಿತಾ? ನಾನು ರವಿಗೆ ಕಾಲ್ ಮಾಡಿ ರೆಸ್ಟೋರೆಂಟಲ್ಲಿ ಏನಾದರೂ ತರಿಸ್ಕೋತೀನಿ ಅಂದರೆ, ಇಲ್ಲ ರವಿ ಮನೇಲೇ ಇದ್ದಾನಲ್ಲ ಇವತ್ತು ಅಂತಾರೆ. ಓ ಹೌದಾ ಅಂತಾಳೆ. ಹಾಗೆಯೇ ಮನೋಜ್ ಬಂದು ಈ ಕೆಲ್ಸಕ್ಕೆ ಹೋಗೋ ಥರ ನಾಟಕ ಆಡೋದೇ ದೊಡ್ಡ ಇದಪ್ಪ, ಏನು ಮಾಡಲಿ ಇವಳ ಹತ್ರ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರೊಳಗಾಗಿ ಹಿಂದೆಯಿಂದ ಬಂದು ಹಿಡ್ಕೊತಾಳೆ ರೋಹಿಣಿ. ರೋಹಿಣಿ ಡ್ಯೂಟಿಗೆ ಹೋಗ್ಬೇಕಾ ಅಂತಾನೆ. ಹ್ಞೂ ಮಾಮ್ಸ್ ಹೋಗಬೇಕು ಅಂತ ಹೇಳಿ ಹಾಗೆ ತಲೆ ಒರೆಸೋದಕ್ಕೆ ಕೊಡ್ತಾಳೆ. ಮಾಮ್ಸ್ ನಾನು ಹೇಳಿದ್ದೆ ಅಲ್ವಾ, ನೀವು 3 ದಿನ ರಜಾ ಹಾಕ್ಬಿಡಿ, ಯಾಕೆ ಅಂದರೆ ಅಂಡಮಾನ್ಗೆ ಹನಿಮೂನ್ಗೆ ಹೋಗ್ಬೇಕಲ್ವ, ಅದೆಲ್ಲ ಖರ್ಚು ನಿಮ್ಮದೇ, ಮತ್ತು ಈ ಕೆಲಸ ಬಿಡಬೇಡಿ ಮಾಮ್ಸ್, ನೀವು 1 ವರ್ಷ ಆದರೂ ಮಿನಿಮಮ್ ಮಾಡಬೇಕು, ನಿಮಗೆ ಎಕ್ಸ್ಪೀರಿಯನ್ಸ್ ಇದು ಸಿಗುತ್ತೆ, ನೀವಂದರೆ ನಂಗೆ ತುಂಬ ಇಷ್ಟ, ಯಾಕೆ ಅಂದರೆ ನೀವು ನಾನು ಏನು ಹೇಳಿದ್ರು ಕೇಳ್ತೀರಲ್ವ, ಅದಕ್ಕೋಸ್ಕರ ನೀವಂದರೆ ನನಗಿಷ್ಟ, ನನಗೋಸ್ಕರ ನೀವು ಇಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀರಾ, ನಿನ್ನ ತಮ್ಮ ಮಾತಿಗೆ ಮೊದಲು ನನಗೆ ಅವಮಾನ ಮಾಡ್ತಾನೆ, ನಿಮಗೆ ಅವಮಾನ ಮಾಡ್ತಾನೆ, ಅದರಲ್ಲೂ ನನಗೆ ಮನೇಲಿರೋದಕ್ಕೆ ಬೇಜಾರಾಗ್ತಾಯಿದೆ, ಯಾಕೆ ಅಂದರೆ ಆ ಮೀನಿನ ತಮ್ಮ ಬೇರೆ ಕಳ್ಳ ಅಂತ ಇದ್ದೀರಾ ಅಂತಾರೆ. ಹಾಗೆ ಸರಿ ಆಯಿತು ಮಾಮ್ಸ್ ಹೊರಡಿ ನೀವು, ನಿಮಗೆ ಟೈಮ್ ಆಗುತ್ತೆ, ನಾನು ಒಬ್ಬ ಏಜೆಂಟ್ ನಂಬರ್ ಕೊಡ್ತೀನಿ, ಅವ್ರಿಗೆ ಕಾಲ್ ಮಾಡಿ ನೀವು ಮಾತಾಡೋದನ್ನ ಮರಿಬೇಡಿ, ಟಿಕೆಟ್ದೆಲ್ಲ ನೀವೇ ದುಡ್ಡು ಹಾಕ್ಕೋಬೇಕು ಆಯಿತಾ ಅಂತ ಹೇಳ್ತಾಳೆ. ಹಾಗೇ ಸರಿ ಆಯಿತು ನೀವು ಹೊರಡಿ ಅಂದರೆ ಟವಲ್ ಹೆಗಲ ಮೇಲೆ ಹಾಕ್ಕೊಂಡಿರ್ತಾನೆ, ಹಾಗೆ ಹೋಗ್ತಾ ಇರ್ತಾನೆ. ಮಾಮ್ಸ್ ಈಗ ಹೋಗ್ತಾ ಇದ್ದೀರಾ ಅಂತಾಳೆ. ಏನಾಯಿತು ಅಂದರೆ ಅದು ಟವಲ್ ಅಂತಾಳೆ. ಮತ್ತೆ ಹಾಗೆ ಹೋಗ್ತಾ ಇದ್ದಾನೆ ಮಾಮ್ಸ್ ಅಂತಾಳೆ. ಮತ್ತೆ ಬ್ಯಾಗ್ ಎತ್ಕೊಂಡು ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಆಚೆ ಬರ್ತಾನೆ. ಆಚೆ ಬಂದು ಅವ್ರ ತಮ್ಮ ನನ್ನ ಗಲ್ಲಾಪಟ್ಟಿ ಹಿಡ್ದಿದ್ದಕ್ಕೇನೆ ಅವಳನ್ನ ಹೊಡೆದ್ಲು, ಇನ್ನೇನಾದರೂ ನಾನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಕೆಲಸ ಬಿಟ್ಬಿಟ್ಟಿದ್ದೀನಿ ಅನ್ನೋದು ಗೊತ್ತಾದರೆ ಏನು ಮಾಡ್ತಾನೋ ಏನು ಮಾಡ್ತಾಳೋ ಏನೋ ಅಂತಾರೆ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಬಂದು ಕರೆದ್ರಾ? ಇಲ್ಲ ಇಲ್ಲ ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವಾಗ ಮತ್ತೆ ಹೇಳ್ತಾಳೆ, ಮರಿಬೇಡ ಮಾಮ್ಸ್ ನಾನು ಹೇಳಿದ್ದು ಅಂತ. ಹ್ಞೂ ಸರಿ ಆಯಿತು ಅಂತ ಹೇಳಿ ಹೊರಡ್ತಾನೆ. ಹಾಗೆ ಬ್ಯಾಗಲ್ಲಿ ಇಟ್ಟಿದ್ದು 1 ಲಕ್ಷ ಕಳ್ತನ ಆಗಿದೆ ಅಂತ ಜೋರಾಗಿ ಶಾಂತಿ ಕಿರ್ಚಾಡ್ತಾ ಇರ್ತಾಳೆ. ನಾನು ಇದರಲ್ಲೇ ಇಟ್ಟಿದ್ದೆ ಅಂದರೆ ಆಗ ಸೂರ್ಯ ಮೀನಾ ಅವರ ಅಮ್ಮ ಮತ್ತು ತಂಗಿ ತಮ್ಮ ಎಲ್ಲ ಬರ್ತಾರೆ. ಬಂದಿದ್ದ ತಕ್ಷಣ ನಿಂತು ಎಲ್ಲೆಲ್ಲಿ ಏನೇನು ಜಾಗ ಹೂ ಕೊಡೋ ಇದ್ರಲ್ಲಿ ನೆಪದಲ್ಲಿ ಬಂದು ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀವಿ ಅಂತ ನೋಡಿಕೊಂಡು ನಿಮ್ಮ ತಮ್ಮನ್ನ ಕಳಿಸಿದ್ದ ಕಳ್ತನ ಮಾಡೋದಕ್ಕೆ, ಮನೋಜ ಪೊಲೀಸರಿಗೆ ಫೋನ್ ಮಾಡು ಅಂತಾರೆ. ಏಯ್ ಮಾಡೋ ಮನೋಜ ಪೊಲೀಸವ್ರಿಗೆ ಅಂತ ಸೂರ್ಯ ಕೂಡ ಸಪೋರ್ಟಿಗೆ ನಿಂತ್ಕೊತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ಕುತ್ತೆ. Thank you so much.